ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ R K TV. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ನಾನು ಈ ದಿನ ಉಡುಪಿ ಜಿಲ್ಲೆಯ ಬೈಂದೂರಿನ I T I ಕಾಲೇಜಿನಲ್ಲಿ ಇದ್ದೇನೆ. ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಓದುತ್ತಿದ್ದ ವಿದ್ಯಾರ್ಥಿಗಳು ಗುಜರಿಯಿಂದ ಒಂದು ಸೈಕಲ್ ಅನ್ನು ತಂದು ವಿದ್ಯುತ್ ಉತ್ಪಾದಿಸುವಂತ ಹಾಗೂ ಮನುಷ್ಯನ ದೇಹಕ್ಕೆ ವ್ಯಾಯಾಮ ಸಿಗುವಂತ ಒಂದು ಪ್ರಾಜೆಕ್ಟ್ ತಯಾರಿಸಿದ್ದು, ಆ ವಿಚಾರವಾಗಿ ಪ್ರಾಜೆಕ್ಟ್ ರೆಡಿ ಮಾಡಿದಂತಹ ವಿದ್ಯಾರ್ಥಿ ಹಾಗೂ ಶಿಕ್ಷಕರು ಮಾತನಾಡಿದ್ದು, ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ. ಇಲ್ಲೊಂದು ವಿಶೇಷವಾದ ಹಳೆಯ ಸೈಕಲ್ನಿಂದ ಜಿಮ್ ಸೈಕಲ್ ಇದು. ಇದರಲ್ಲಿ ಏನು ಇದು ಜನರೇಟರ್ ಅಂತ ಹೇಳ್ಬಹುದು. ಇದರಲ್ಲಿ ವಿದ್ಯುತ್ ಅನ್ನ ಉತ್ಪಾದನೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅವರೇನು ಇದನ್ನ ಪ್ಯಾಡಲ್ ಅನ್ನ ತೊಳೆದ್ರೆ ಅದು ಕರೆಂಟ್ ಉತ್ಪಾದನೆಯಾಗಿ ಆ ಬ್ಯಾಟರಿಯಲ್ಲಿ ಅದು ಸ್ಟೋರ್ ಆಗಿ ಈ ಬಲ್ಪ್ ಅನ್ನು ಉರಿಸುವಂತ ಒಂದು ಕಲೆಯನ್ನ ಇದರಲ್ಲಿ ಮಾಡಿದ್ದಾರೆ. ಹಳೆಯ ಸೈಕಲ್, ತುಂಬಾ ಹಳೆಯ ಸೈಕಲ್ ಅನ್ನ ಅದರ ಬಿಡಿ ಭಾಗದಿಂದ ಮಾಡಿದಂಥದ್ದು. ಅದ್ರ ಬಗ್ಗೆ ಇಲ್ಲಿಯ ವಿದ್ಯಾರ್ಥಿ, ತನ್ನ ಹೆಸರು, ತಮ್ಮ ಹೆಸರು?
ಪ್ರಜ್ವಲ್.
ಪ್ರಜ್ವಲ್. ಪ್ರಜ್ವಲ್ ಅನ್ನುವಂಥ ವಿದ್ಯಾರ್ಥಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ.
ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್. ನಾವು ಬೈಂದೂರು ಕೈಗಾರಿಕಾ ತರಬೇತಿ ಸಂಸ್ಥೆ ಬೈಂದೂರಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ನಮಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಾಜೆಕ್ಟ್ ಮಾಡ್ಬೇಕಂತ ಬಂದಾಗ ನಾವು ಇದನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಇದರ ಪರ್ಪಸ್ ಏನಂದ್ರೆ gym cycle and current generate, D C ಇಂದ ನಾವು ಎ ಸಿಗೆ ಜನರೇಟ್ ಮಾಡುವಾಗ ಮಾಡಿದ್ದೇವೆ ಇದನ್ನ. ಇದನ್ನ ನಾವು ಹಳೆ ಸ್ಕ್ರಾಪ್ ಇಂದ ಸೈಕಲ್ ಅನ್ನು ತಕೊಬಂದು ನಾವು ಇದನ್ನ ರೆಡಿ ಮಾಡಿದ್ದೇವೆ. ಇದರಲ್ಲಿ ಗ್ರೈಂಡಿಂಗ್ ವೀಲ್ ಮತ್ತೆ ಡಿ ಸಿ ಡೈನಮೋವನ್ನು ಹಾಕಿದ್ದೇವೆ. ಇದರಲ್ಲಿ
ಎಷ್ಟು ಸಮಯ ಹಿಡಿತು ಇದು ಮಾಡ್ಬೇಕಾದ್ರೆ?
ಇದನ್ನ ಇದನ್ನ ಮಾಡ್ಬೇಕಾಗಿದ್ರೆ ನಾವು ನಾವು ಒಂದು ಎರಡು ತಿಂಗಳು ತಕೊಂಡಿದ್ವಿ ಇದು ಮಾಡ್ಲಿಕ್ಕೆ. ಐಟಮ್ ಐಟಮ್ ಕರೆಕ್ಟ್ ಸೆಟ್ ಮಾಡ್ಕೊಂಡ್ರೆ ಮಾಡ್ಬೋದು, ಒಂದು ವಾರದಲ್ಲೇ ಮಾಡ್ಬೋದು, ಅಂತದೇನು ಇದಿಲ್ಲ.
ಎರಡು ತಿಂಗಳ ಮಾಡ್ಬೋದು.
ಇದರಿಂದ ಇದರಲ್ಲಿ ನಾವು ಪೆಡಲ್ ಮಾಡಿದಾಗ ಇದ್ರ ಲೋಡ್ ಕೊಡ್ತದೆ. ಆವಾಗ ಜಿಮ್ ಜಿಮ್ ಪರ್ಪಸ್ ಆಗಿ ಕೆಲಸ ಮಾಡ್ತದೆ. ಇದರಲ್ಲಿ ಜನರೇಟ್ ಆದ ಇದರಲ್ಲಿ ಜನರೇಟ್ ಆಗಿ ಬ್ಯಾಟ್ರಿ ಸ್ಟೋರ್ ಆಗ್ತದೆ.
ಹ್ಮ್
ಬ್ಯಾಟ್ರಿಯಲ್ಲಿ ಸ್ಟೋರ್ ಆದ ಡಿ ಸಿ ಇದರಿಂದ ಎ ಸಿಗೆ ಕನ್ವರ್ಟ್ ಆಗ್ತದೆ.
ಹ್ಮ್
ಕನ್ವರ್ಟ್ ಆಗಿ ಇದಕ್ಕೆ ಬರ್ತದೆ.
ಹ್ಮ್ ಈಗ ಒಂದು ಬಲ್ಬ್ ಉರಿಸುವಂತ ವ್ಯವಸ್ಥೆ ಮಾಡಿದ್ರಿ.
ಬಲ್ಬ್ ಮತ್ತೆ ಮೊಬೈಲ್ ಚಾರ್ಜಿಂಗ್ ಸಾಕೆಟ್ ಹಾಕಿದ್ವಿ.
ಹಾ, ಈ ಮೊಬೈಲ್ ಚಾರ್ಜ್ ಕೂಡ ಮಾಡ್ಬೋದು.
ಹಾ, ಮಾಡ್ಬೋದು.
ಹಾ, ಎಷ್ಟು ವ್ಯಾಟ್ಸ್ ಇದು?
ಇದು twelve twelve
battery twelve watts. ಅದು ಈ ಒಂದು ಬಲ್ಬ್ ಬಳಕೆ ಮಾಡಿದ್ರೆ ಎಷ್ಟು ಗಂಟೆ ಉರಿತದ?
Four hours.
Four hours ಇದಾವೆ.
ಹ್ಮ್ ಒಂದು ತ್ರೀ ಅವರ್ಸ್ ರನ್ ಮಾಡಿ two two and half hour run ಮಾಡುವ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ
ಬ್ಯಾಟ್ರಿ ಕೆಪಾಸಿಟಿ ಮೇಲೆ ಹೋಗ್ತದೆ. ಹೆವಿ ಬ್ಯಾಟ್ರಿ ಹಾಕಿದಾಗ ಹೆವಿ.
ಇದನ್ನ ಎಷ್ಟೊತ್ತು ಸೈಕಲ್ ಅನ್ನ ಎಷ್ಟೊತ್ತು ರನ್ ಮಾಡ್ಬೋದು ಈಗ cycle ಅನ್ನ
ಅದೇ ಫೋರ್ ಅವರ್ ರನ್ ಮಾಡಿದ್ರೆ three three and half ರನ್ ಮಾಡ್ಬೇಕು. ಜಿಮ್ ಅಲ್ಲಿ ಈಗ ರನ್ ಮಾಡ್ತಾರೆ, ಜಿಮ್ ಅಲ್ಲಿ ನಾವು ಇದನ್ನ ಅಡವಳಿಕೆ ಮಾಡಿದ್ರೆ ಅವ್ರು ಮಾಡ್ತಾರಲ್ಲ, ಬೆಳಗ್ಗೆ ಒಂದ್ ಒಂದ್ ತಾಸು ಎರಡು ತಾಸು ಕಂಟಿನ್ಯೂ ಬೇರೆ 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 ಮಾಡ್ತಾರ, ಅವಾಗ ಚಾರ್ಜ್ ಆಗ್ತದೆ.
ಹ್ಮ್ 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 ಆ ರೀತಿ ಚಾರ್ಜ್ ಆಗಿ ಅದನ್ನ ಬಲ್ಪಲ್ಲಿ ಮೊಬೈಲ್ ಚಾರ್ಜು ಕೂಡ ಮಾಡ್ಬೋದು.
ಬಲ್ಪ್ ಅಲ್ಲಿ ಸ್ಟೋರ್ ಹ್ಮ್
ಈ ತುಂಬಾ ಹಳ್ಳಿಯಲ್ಲಿ ಇದು ತುಂಬಾ ಕರೆಂಟೇ ಹೋಗದಂತ ಹಳ್ಳಿಗೆ ಇದು ತುಂಬಾ ಸಹಕಾರಿ ಆಗ್ತದೆ ಅಲ್ವಾ?
ಹಾ ಯೂಸ್ ಆಗ್ತದೆ.
ಇದ್ರ ಬಗ್ಗೆ ತಾವು ಬನ್ನಿ. ತಮ್ಮ ಹೆಸರು?
ನನ್ನ ಹೆಸರು ಬಸಮ್ಮ. ನಾನು ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಗೆಸ್ಟ್ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಈ ಸೀನಿಯರ್ ಬ್ಯಾಚಿಂದ two thousand twenty two twenty four ಬ್ಯಾಚಿಂದ ಒಂದು ಪ್ರಾಜೆಕ್ಟ್ ವರ್ಕ್ ಮಾಡಬೇಕಂತ ಉಂಟು ಸರ್ ಆ ಸಬ್ಜೆಕ್ಟಲ್ಲಿ.
ಸ್ವಲ್ಪ ಹತ್ರ ಇಟ್ಕೊಳ್ಳಿ.
ಸೊ ನಾವು ಆಯ್ಕೆ ಮಾಡ್ಕೊಂಡಿದ್ದಂಥದ್ದು gym cycle with manual generator ಅಂತ ಹೇಳಿ. ಇದರ ಪರ್ಪಸ್ ಏನಂದ್ರೆ, ನಾವು ಈಗ ವ್ಯಾಯಾಮ ಮಾಡ್ ಮಾಡುವಾಗ ಎಲ್ಲರೂ ಯೂಸ್ ಮಾಡೋ ಥರ ಸೇಮ್ ಸೈಕಲನ್ನು ಯೂಸ್ ಮಾಡಿ, ಅದೇ ವ್ಯಾಯಾಮ ಮಾಡೋ ಆಸ್ ವೆಲ್ ಆಸ್ ನಮಗೆ ಎಲೆಕ್ಟ್ರಿಕಲ್ ಎನರ್ಜಿನೂ ಪ್ರೊಡ್ಯೂಸ್ ಮಾಡೋ ಥರ ಸೇಮ್ ಕಾನ್ಸೆಪ್ಟನ್ನು ತಗೊಂಡು ನಾವು ಜಿಮ್ ಮಾಡುವಾಗ ಅದರಿಂದ ಬಂದಂಥ ಎನರ್ಜಿ, ನಾವು ಬೇಸಿಕಲಿ ಮುಂಚೆ ಎಲ್ಲ ಡೈನಮೋನ ಯೂಸ್ ಮಾಡ್ತಾ ಇದ್ರು.
ಹೌದು,
ಆ ಡೈನಮೋದಿಂದ ನಾವು ಪೆಡಲ್ ಮಾಡಿದಾಗ ಆ ಎನರ್ಜಿ ಡೈನಮೋ ಹೋಗಿ ಡೈನಮೋದಿಂದ ನಮಗೆ ಹೆಡ್ಲೈಟ್ ವರ್ಕ್.
ಮೊದಲೇ ಸೈಕಲ್ಗೆ ಇರುವ ಇದೆ ಈಗಿನ ಮಕ್ಕಳಿಗೆ ಗೊತ್ತಿದೆ ಇಲ್ಲೋ ಗೊತ್ತಿಲ್ಲ,
ಹೌದು, ಸೇಮ್ ಸೇಮ್ ಕಾನ್ಸೆಪ್ಟ್. ಹಾ, ಅದು ಡೈನಮೋದು ಈ ಕಾನ್ಸೆಪ್ಟ್ ಈಗ ಕೆಲವು ಮಕ್ಕಳಿಗೆ ಮರ್ತೇ ಹೋಗಿದೆ.
ಮರ್ತೆ ಹೋಗಿದೆ.
ಹಾ, ಆ ತರ ಆ ಡೈನಮೋನ ನಾವು ಯೂಸ್ ಮಾಡಿ ಈ ಡೈನಮೋ ಬದಲಾಗಿ ನಾವು ಬೇಸಿಕ್ ಆಗಿ ಡೈನಮೋ ಯೂಸ್ ಮಾಡಿದ್ದೇವೆ. ನೆಕ್ಸ್ಟ್ ನಾವು ಅದರ್ವೈಸ್ ಹೆವಿ ಬಜೆಟ್ ಅಲ್ಲಿ ಮಾಡುದಾರೆ ನಾವು ಮಾಡಿರೋದು ಬೇಸಿಕ್ ಕಾನ್ಸೆಪ್ಟ್. ಹೆವಿ ಬಜೆಟ್ ಅಲ್ಲಿ ಮಾಡುದಾದ್ರೆ ನಿಮ್ಗೆ ಹೆಚ್ಚಿಂದ ಆ ಒಂದು ಡೈನಮೋ ಬದಲಾಗಿ ಬೇರೆ ಯೂಸ್ ಮಾಡಿ ಮಾಡ್ಬೋದು ಎಲೆಕ್ಟ್ರಿಕಲ್ಸ್. ನಾವೀಗ ಯೂಸ್ ಮಾಡೋದು ಗ್ರೈಂಡಿಂಗ್ ವೀಲ್. ನಾವು ಪೆಡಲ್ ಮಾಡಿದಾಗ ಆ ಎನರ್ಜಿ ಡೈನಮೋಗೆ ಹೋಗುತ್ತೆ. ಆ ಡೈನಮೋಗೆ ಹೋದಂತ ಎನರ್ಜಿ ಬ್ಯಾಟ್ರಿಗೆ ಸ್ಟೋರ್ ಆಗುವಂಥದ್ದು. ಆ ಬ್ಯಾಟ್ರಿಗೆ ಬಂದಂಥದ್ದು ಎನರ್ಜಿ ಡಿ ಸಿ ಎನರ್ಜಿ ಆಗಿ ಇರುತ್ತೆ. ನಮ್ಗೆ ಡೈರೆಕ್ಟ್ ಡಿ ಸಿ ಯೂಸ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ನಾವು ಅದಕ್ಕೆ ಕನ್ವರ್ಟ್ ರೆಕ್ಟಿಫೈಯರ್ ಅನ್ನ ಯೂಸ್ ಮಾಡಿ ಕನ್ವರ್ಟರ್ ಅನ್ನ ಯೂಸ್ ಮಾಡಿದ್ದೇವೆ. ಆ ಕನ್ವರ್ಟರ್ ಏನ್ ಮಾಡುತ್ತೆ, ನಮಗೆ ಡಿ ಸಿ ಬಂದಂತ ಡಿ ಸಿ ಅನ್ನ ರೆಕ್ಟಿಫೈ ಮಾಡಿ ನಮಗೆ ಎ ಸಿ ಆಗಿ ಕನ್ವರ್ಟ್ ಮಾಡಿ ಕೊಡುತ್ತೆ. ನಮಗೆ ಬರುವಂತದ್ದು two thirty five two thirty A C voltage. ಆ ಎ ಸಿ ವೋಲ್ಟೇಜ್ ಒಂದು ಲ್ಯಾಂಪ್ ಮತ್ತೆ ಒಂದು ನಮಗೆ ಮೊಬೈಲ್ ಚಾರ್ಜ್ ಮಾಡಲಿಕ್ಕೆ ಅನುಕೂಲ ಆಗುವಂತ ವ್ಯವಸ್ಥೆಯನ್ನ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಮಕ್ಕಳು ಮಾಡಿದ್ದಾರೆ. ಇದನ್ನ ಬೇಸಿಕಲಿ ಮಾಡೆಲ್ ಆಗಿ ನಾವು ಮಾಡಿದ್ದೇವೆ. ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಕೂಡ ನಾವು ಮಾಡ್ಬೋದು ಸರ್.
ಹ್ಮ್ ಹ್ಮ್ ದೊಡ್ಡ ಪ್ರಮಾಣದಲ್ಲಿ ಮಾಡ್ರೆ ಒಂದ್ ನಾಲ್ಕು ಬಲ್ಬ್ ಹೀಗೆ ಉರಿಸುವಷ್ಟು
ಮಕ್ಕಳು ಮಾಡಿದ್ದಾರೆ. ಹಾ, ಜಾಸ್ತಿ. ಹಾ, ನಮ್ಗೆ ಜಾಸ್ತಿ ವ್ಯಾಟೇಜ್ ಇದು ಸ್ಟೋರೇಜ್, ಬ್ಯಾಟ್ರಿ ಸ್ಟೋರೇಜ್ ಜಾಸ್ತಿ ಆದ್ರೆ ಅದ್ರದ್ದು ನೆಕ್ಸ್ಟ್ ಔಟ್ಪುಟ್ ಜಾಸ್ತಿನೇ ಸಿಗುತ್ತೆ ಸಿಗುತ್ತೆ.
ಜಾಸ್ತಿ ಸಿಗ್ತದೆ. ಹ್ಮ್ ಹ್ಮ್ ಈಗ
ಪೆಡಲ್ ಮಾಡಿ.
ನೀನೇ ಮಾಡು. ಮೇಲೆ ತಗ, ಅವನನ್ನು ತಗ, ಕೆಳಗೆ ಬಲ್ಬ್ ಹತ್ರ.
ನಮ್ಮ RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.